ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಎಲ್ರಿಗೂ ಕೂಡ ಈ ವಿಡಿಯೋಗೆ ಸ್ವಾಗತ. ನಾನು ಮಹೇಶ್ ಕೋರಿ ಮಾತಾಡ್ತಿರೋದು. ನೋಡಿ ಸ್ನೇಹಿತರೆ, ಪದೇ ಪದೇ ಮೆಸೇಜ್ನ ಮಾಡ್ತಾ ಇದ್ದಾರೆ ಭಾಳ ಸ್ಟೂಡೆಂಟ್ಸ್. ಒಂದು ಡೌಟ್ ಏನಪ್ಪಾ ಅಂತಂದ್ರೆ, ನಮಗೆ ಒಂದು ಡೌಟ್, ಈ ಒಂದು ವಿಡಿಯೋದಲ್ಲಿ ನಾನು ಮೂರ್ನಾಲ್ಕು ಡೌಟ್ಸ್ನ ಕ್ಲಿಯರ್ ಕ್ಲಿಯರ್ನ ಮಾಡ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಒಂದಿಷ್ಟು ಜನ ನೋಡಿದ್ರೆ ನಮಗೆ ಇಯರ್ ವೈಸ್ ಸ್ಟೂಡೆಂಟ್ಸ್ ಕಾಣ್ತಾ ಇಲ್ಲ ಬ್ರೋ, ಇದರಲ್ಲಿ ಹೇಗೆ ಚೆಕ್ ಮಾಡೋದು ಅಂತ ಕೂಡ ಕೇಳ್ತಾ ಇದ್ದಾರೆ. ಮತ್ತೆ ಇನ್ನೊಂದು ಇಂದು ಇನ್ನೊಂದಿಷ್ಟು ಜನ ಕೂಡ ಕೇಳ್ತಾ ಇದ್ದಾರೆ, ಇಲ್ಲಿ ಎಸ್ ಅಂತ ಇದೆ, ಇಲ್ಲಿ ಎನ್ ಎ ಅಂತ ಇದೆ ಅಂತ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಎಲ್ಲಾನು ಕೂಡ ಕ್ಲಿಯರ್ನ ಮಾಡ್ತೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನೀವು ಗೂಗಲಿಗೆ ಹೋಗಿ ಎಸ್ ಎಸ್ ಪಿ ಅಂತ ಸರ್ಚ್ ಮಾಡಿ, ಅಲ್ಲಿ ಎಸ್ ಎಸ್ ಪಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈ ಕಡೆ ಕ್ಲಿಕ್ ಮಾಡ್ಕೊಂಡ ನಂತರ ನಿಮ್ಗೇನು ನೀವು ಇಲ್ಲಿ ಯೂಸರ್ I ಡಿನ hockey, password ಹಾಕಿ, ಪಾಸ್ವರ್ಡ್ನ ಹಾಕಿದ ನಂತರ ನೀವು ಇಲ್ಲಿ ಅಲ್ಲಿ ಕ್ಯಾಪ್ಚರ್ನ ಎಂಟರ್ ಮಾಡಬೇಕಾಗುತ್ತೆ. ಓಕೆನಾ? ಕ್ಯಾಪ್ಚರ್ನ ಎಂಟರ್ ಮಾಡ್ತಾ ಮಾಡಿದ ನಂತರ ನೋಡಿ, ಕ್ಯಾಪ್ಚರ್ನ ಎಂಟರ್ ಮಾಡಿದ ನಂತರ ನಿಮ್ಮದು ಈ ರೀತಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ನೀವು. ಈ ರೀತಿ ಬಂದ ನಂತರ ನೀವು ಮೇಲ್ಗಡೆ ತ್ರೀ ಡಾಟ್ಸ್ ಅಂತ ಕಾಣ್ತಾ ಇದೆ. ಮೇಲ್ಗಡೆ ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತ ಕಾಣ್ತಾ ಇದೆ ನೋಡಿ. ಆ್ಯಡ್ ಟು ಹೋಮ್ ಸ್ಕ್ರೀನ್ ಕೆಳಗಡೆ ಡೆಸ್ಕ್ಟಾಪ್ ಸೈಟ್ ಅಂತ, ಈ ಒಂದು ಡೆಸ್ಕ್ಟಾಪ್ ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಕ್ಲಿಕ್ ಮಾಡ್ಕೊಂಡ ನಂತರ ಈ ರೀತಿ ಬರುತ್ತೆ. ಡೆಸ್ಕ್ಟಾಪ್ ಸೈಟ್ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ಇನ್ನೊಮ್ಮೆ ಲಾಗಿನ್ ಕೇಳುತ್ತೆ, ನೀವು ಮತ್ತೊಮ್ಮೆ ಲಾಗಿನ್ ಆಗಿ. ಓಕೆನಾ? ನೋಡಿ ಸ್ನೇಹಿತರೆ, ಮತ್ತೊಮ್ಮೆ ಲಾಗಿನ್ ಆದ ನಂತರ ಈ ರೀತಿ ಬರುತ್ತೆ, ನೋಡ್ತಾ ಇರ್ಬೋದು. ಈ ರೀತಿ ಬಂದ ನಂತರ ನೀವು ಡೆಸ್ಕ್ಟಾಪ್ ಸೈಟ್ನ ಸೆಲೆಕ್ಟ್ ಮಾಡಿದ ನಂತರ ಲಾಗಿನ್ ಆದ ನಂತರ ಈ ರೀತಿ ಬರುತ್ತೆ. ಇಲ್ಲಿ ಕ್ಲಿಯರ್ ಆಗಿ ಕಾಣ್ತಾ ಇದೆ ಇಯರ್ ವೈಸ್ ಸ್ಟೂಡೆಂಟ್ ಸ್ಟೇಟಸ್ ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನೀವು ಯಾವ ಒಂದು ಇಯರ್ ಸ್ಟೇಟಸ್ನ ಚೆಕ್ ಮಾಡಬೇಕಲ್ಲ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ವ್ಯೂ ಅಂತ ಕೊಟ್ರೆ ಈಸಿಯಾಗಿ ನೋಡಿ ಕೆಳಗಡೆ ಬಂದ್ಬಿಡುತ್ತೆ. ಓಕೆನಾ? ಬಂದ ನಂತರ ನೋಡಿ, ಇಲ್ಲಿ ಬಹಳ ಒಂದು ಸ್ಟೂಡೆಂಟ್ಸ್ ಈಗ ಒಂದು ಕೆಲವೊಂದಿಷ್ಟು ಸ್ಟೂಡೆಂಟ್ ಡೌಟ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದ್ದೀನಿ. ಇನ್ನೊಂದಿಷ್ಟು ಸ್ಟೂಡೆಂಟ್ ಡೌಟ್ ಏನಪ್ಪಾ ಅಂತಂದ್ರೆ, ಇಲ್ಲಿ ಎನ್ ಎ ಅಂತ ಇದೆ ಬ್ರೋ, ಎನ್ ಎ ಅಂತ ಏನ್ ಮಾಡ್ಬೇಕು, ಅಮೌಂಟ್ ಬರುತ್ತಾ ಇಲ್ಲ ಅಂತ ಬಹಳ ಒಂದಿಷ್ಟು ಸ್ಟೂಡೆಂಟ್ಸ್ ಕೇಳ್ತಾ ಇದ್ದಾರೆ. ಅಮೌಂಟು ಬರುತ್ತೆ ಸ್ನೇಹಿತರೆ, ಹಿಂಗಿದ್ರು ಕೂಡ ಅಮೌಂಟ್ ಬರುತ್ತೆ. ಯಾವ ರೀತಿ ಇದ್ರೆ ಅಮೌಂಟ್ ಬರಲ್ಲ ಅಂತಂದ್ರೆ ಕ್ಲಿಯರ್ ಆಗಿ ಹೇಳ್ಕೊಡ್ತೀನಿ ನೋಡಿ. ಇಲ್ಲಿ ಅಪ್ಲಿಕೇಶನ್ ವೆರಿಫಿಕೇಶನ್ ವೆರಿಫೈಡ್ ಅಂತ ಇದೆಯಲ್ಲ, ಇದು ಎಸ್ ಆಗಿದ್ದು ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಬಹಳ ಒಂದಿಷ್ಟು ಜನ ನಾನು ವಿಡಿಯೋದಲ್ಲಿ ಕ್ಲಿಯರ್ ಆಗಿ ಹೇಳುದಿಲ್ಲ ಅಂತ ಕಮೆಂಟ್ ಮಾಡಿದ್ರು, ನಾನು ಹೇಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ಈ ಅಪ್ಲಿಕೇಶನ್ ಸ್ಟಾರ್ಟ್ ಮಾಡಿದ ನಂತರ ಇಲ್ಲಿ ಇದು ಒಂದು ಏನಪ್ಪಾ ಅಂದ್ರ ಅಪ್ಲಿಕೇಶನ್ ವೆರಿಫೈಡ್ ಮತ್ತೆ ಇದು ಮೇಲ್ಗಡೆ ಆಗಿದೆ ಅಂದ್ರ ಇದು ಎಂಪ್ಲಾಯ್ಮೆಂಟ್ ಆಫೀಸರ್ ಕಡೆಯಿಂದ ಅಪ್ಲಿಕೇಶನ್ ವೆರಿಫೈ ಆಗಿದೆ, ಓಕೆನಾ? ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ವೆರಿಫಿಕೇಶನ್ ಸ್ಟೇಟಸ್ ಏನಿದೆಯಲ್ಲ, ಫಸ್ಟ್ ಲೆವೆಲ್ ನೋಡ್ತಾ ಇರ್ಬೋದು, ಈ ರೀತಿ ಇರುತ್ತೆ. ನೀವು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅಂತ ಇದೆಯಲ್ಲ, ಇಲ್ಲಿ ಕೆಳಗಡೆ ಅಪ್ಲಿಕೇಶನ್ ವೆರಿಫಿಕೇಶನ್ ಎಸ್ ಅಂತ ಇರಬೇಕು. ಎಸ್ ಅಂತ ಇದ್ದು ಅಪ್ರೂವಲ್ಡ್ ಆಸ್ ಎಲಿಜಿಬಲ್ ಅಂತ ಇದೆಯಲ್ಲ, ಇವೆರಡೂ ಕೂಡ ಎಸ್ ಅಂತ ಇದ್ರೆ ನಿಮಗೆ ಖಂಡಿತವಾಗ್ಲೂ ಅಮೌಂಟ್ ಬರುತ್ತೆ, ಓಕೆನಾ? ಇದರಲ್ಲಿ ಅಮೌಂಟ್ ಎರಡು ನೋ ಅಂತ ಇದ್ರೆ ಬರುತ್ತಾ ಇಲ್ವಾ ಅಂತ ಕೇಳ್ಬೋದು ನೀವು. ನೋಡಿ ಸ್ನೇಹಿತರೆ, ಎರಡು ನೋ ಅಂತ ಇದ್ರೆ ಇನ್ನೂ ಕೂಡ ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿಲ್ಲ ಅಂತ ಅರ್ಥ. ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ ನೋಡಿ, ಎರಡು ಕೂಡ ನೋ ಅಂತ ಇದ್ರೆ ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿಲ್ಲ ಅಂತ ಅರ್ಥ. ಇನ್ನು ಮತ್ತೆ ಅಪ್ಲಿಕೇಶನ್ ವೆರಿಫೈಡ್ ಅಂತ ಇದೆಯಲ್ಲ, ಇದು ನೋ ಅಂತ ಇದ್ದು ಅಲ್ಲ ಎಸ್ ಅಂತ, ಅಪ್ಲಿಕೇಶನ್ ವೆರಿಫೈಡ್ ಎಸ್ ಅಂತ ಇದ್ದು ಅಪ್ರೂವ್ಡ್ ಆಸ್ ಎಲಿಜಿಬಲ್ ನೋ ಅಂತ ಇದ್ರೆ ನಿಮಗೆ ನೀವು ಎಲಿಜಿಬಲ್ ಇಲ್ಲ ಅಂತ ಅರ್ಥ, ಅಮೌಂಟ್ ಬರಲ್ಲ ಅಂತ ಅರ್ಥ. ಒಂದಿಷ್ಟು ಜನ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ವಿಡಿಯೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ನೀವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿ, ನಾನು ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ. ಅಪ್ಲಿಕೇಶನ್ ವೆರಿಫೈಡ್ ಏನಂತ ಇದೆಯಲ್ಲ, ಇದು ಎಸ್ ಇದ್ದು ನಿಮ್ಮ ಒಂದು ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿದ್ದು ಅಪ್ರೂವಲ್ ಆಸ್ ಎಲಿಜಿಬಲ್ ಅಂತ ಇದೆಯಲ್ಲ, ಅದು ನೋ ಇದ್ದು ನೋ ಇದ್ರೆ ನಿಮಗೆ ಅಮೌಂಟ್ ಬರಲ್ಲ. ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಬಂದ್ರೆ ಬೇಕಾದ್ರೆ ಚಾಲೆಂಜ್ ಆಗ್ತೀನಿ, ಓಕೆನಾ? ನೀವು ಅಪ್ಲಿಕೇಶನ್ ವೆರಿಫಿಕೇಶನ್ ಎಸ್ ಅಂತ ಇದ್ದು ಅಪ್ರೂವಲ್ ಆಸ್ ಎಲಿಜಿಬಲ್ ಇದನ್ನು ಕೂಡ ಎಸ್ ಅಂತ ಇದ್ರೆ ಪಕ್ಕ ಅಮೌಂಟ್ ಬರುತ್ತೆ, ಹಂಡ್ರೆಡ್ ಪರ್ಸೆಂಟೇಜ್ ಅಮೌಂಟ್ ಬರುತ್ತೆ, ಓಕೆನಾ? ಇನ್ನು ಕೂಡ ಇವೆರಡೂ ಕೂಡ ನೋ ಅಂತ ಇದ್ರೆ ಇನ್ನು ಕೂಡ ನಂದು ಈಗ ಎರಡು ಕೂಡ ನೋ ಅಂತ ಇದೆ, ನನಗೆ ಅಮೌಂಟ್ ಬರಲ್ಲ ಅಂತ ಕೇಳ್ಬೋದು. ನೋಡಿ, ನಂದು ಇನ್ನೂ ಕೂಡ ಅಪ್ಲಿಕೇಶನ್ ವೆರಿಫಿಕೇಶನ್ ಆಗಿಲ್ಲ, ಓಕೆನಾ? ಅಪ್ಲಿಕೇಶನ್ ವೆರಿಫಿಕೇಶನ್ ಆದ್ರೆ ಇಲ್ಲಿ ಆಟೋಮೆಟಿಕ್ಲಿ ಎಸ್ ಅಂತ ಬರುತ್ತೆ, ಓಕೆನಾ? ಅಪ್ಲಿಕೇಶನ್ ವೆರಿಫೈಡ್ ಅಲ್ಲಿ ಆಟೋಮೆಟಿಕ್ಲಿ ಎಸ್ ಅಂತ ಬರುತ್ತೆ. ಇದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಮೌಂಟ್ ಬರುತ್ತಾ ಇಲ್ಲ ಅಂತ. ಅಪ್ರೂವಲ್ ಆಸ್ ಎಲಿಜಿಬಲ್ ಅಂತ ನೋ ಅಂತ ಇದ್ರೆ ಬರಲ್ಲ, ಎಸ್ ಅಂತ ಇದ್ರೆ ಬರುತ್ತೆ, ಓಕೆನಾ? ಇದು ಎಸ್ ಅಂತ ಇರಬೇಕು, ಆ ನಂತರ ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ, ಓಕೆನಾ? ಇದು ಎನ್ ಎ ಅಂತರೂ ಮ್ಯಾಟ್ರ್ ಆಗಲ್ಲ, ಓಕೆನಾ? ಇವತ್ತಿನ ಒಂದು ಈ ಇವತ್ತಿನ ಒಂದು ಅಪ್ಡೇಟ್ ಇದಾಗಿರುತ್ತೆ. ಎಲ್ರಿಗೂ ಕೂಡ ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೊಂಡಿದ್ದೀನಿ. ಎಲ್ಲರೂ ಕೂಡ ನಮ್ಮ ಒಂದು ಚಾನೆಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋಗೊಂದು ಲೈಕ್ ಕೊಡಿ, ಆಯ್ತಾ? ಲೈಕು. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.